ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ, ಆತ್ಮೀಯರಿಗೂ, ಸ್ನೇಹಿತರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಒಂದಾನೊಂದು ಕಾಲದಲ್ಲಿ ಅಂತ ಕತೆ ಹೇಳೋದ್ರ ಬದಲು ಒಂದಾನೊಂದು ಕಾಲದಲ್ಲಿ ಅಂತ ನಾವಿವತ್ತು ಮಕ್ಕಳಿಗೆ ಇತಿಹಾಸ ಹೇಳ್ತಾ ಇದ್ದೀರಿ. ಒಂದೇ ರೀಸನ್ನು, ಸೊ ನಮ್ಮ ದೇಶವನ್ನೇ ಬೇರೆಯವರ ಕಾಲಿಗೆ ನಾವು ಬಿಟ್ಬಿಟ್ಟಿದ್ರಿ. ಸೊ ಅವರ ಕಾಲಿನ ಪಾದದ ಅಡಿಯಲ್ಲಿ ದಾಸರಾಗಿ ನಾವು ಬದುಕಿದ್ದು ದಿನಗಳು ಸಹ ಇತ್ತು. ಸೊ ಈಗ ನಾವು ಇಷ್ಟೊಂದು ಸ್ವತಂತ್ರವಾಗಿ ಮಾತಾಡ್ತಾ ಇದ್ದೀರಿ. ನಮಗೆಲ್ಲ ರೀತಿ ವಾಕ್ ಸ್ವತಂತ್ರ ಆಗಿರ್ಬೋದು, ಒಂದು ನಾಲ್ಕು ಕಡೆ ನಾಲ್ಕು ಜನ ಸೇರೋದಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಒಂದು ಶಿಕ್ಷಣದ ವಿಚಾರದಲ್ಲಾಗಿರ್ಬೋದು, ನಮ್ಮ ಭಾರತೀಯರಿಗೆ ಎಲ್ಲ ರೀತಿ ಸ್ವತಂತ್ರ ಸಿಕ್ಕಿದೆ ಅಂತಂದರೆ ಅದು ಈ ದಿನ, ಸೊ ಆಗಸ್ಟ್ ಹದಿನೈದು. ಸೊ ಎಲ್ಲರಿಗೂ ಈ ಒಂದು ಸ್ವತಂತ್ರಕ್ಕೆ ಕಾರಣವಾದ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಂತಹ ಎಲ್ಲ ಹುತಾತ್ಮರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಾ, ಮತ್ತೊಮ್ಮೆ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ, ಸ್ನೇಹಿತರಿಗೂ, ನಮ್ಮ ಎಲ್ಲ ಭಾರತೀಯರಿಗೂ, ಸಮಸ್ತ ಜನತೆಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.